ಲೇ ಅನಿತಾ, ಅನಿತಾ, ಎಣ್ಣೆ ತಗೊಂಬರೆ. ಹಾಂ, ನೀನು ಎಣ್ಣೆನ ಮನೆಗೂ ತಂದಿಕ್ಕಕ್ಕೆ ಶುರು ಮಾಡ್ಬಿಟ್ಟಾ? ಅದುವೇ ನನ್ನೇ ತಗೊಂಬ ಅಂತಿದ್ಯಾ? ಏ ಏ ಲೂಜು, ನಿಂಗೆ ಹೇಳಿದ ಅರ್ಥ ಆಗ್ಲಿಲ್ವೇ? ನಾನು ಎಣ್ಣೆ ತಗೊಂಬಂದಿದ್ದು ಆ ಎಣ್ಣೆ ಅಲ್ಲ, ತಲ್ಗಾಕೋ ಎಣ್ಣೆ ತಗೊಂಬಂದು ಎಣ್ಣೆ ಹಚ್ಚು ಅಂತವ. ಓ, ಆ ಎಣ್ಣೆನಾ? ನಾನೆಲ್ಲೋ ನಿನ್ನ ಎಣ್ಣೆ ಅನ್ಕೊಬಿಟ್ಟೆ. ನಿನ್ನ ಬಾಯಲ್ಲಿ ಎಣ್ಣೆ ಅಂದರೆ ಇನ್ನೇನು ಬಂದತ್ತು ಅದೇ. ಅದಕ್ಕೆ ನಾನು ಹಂಗೆ ತಿಳ್ಕೊಂಡೆ. ನಂದೇನು ತಪ್ಪು? ತಲ್ಗಾಕೋ ಎಣ್ಣೆ ಇಲ್ಲ, ಹೋಗಿ ನಿಮ್ಮ ಅವ್ವನ ಮನೆ ಇಸ್ಕೊಬಾ ಹೋಗು. ನಿಮ್ಮವ್ವ ಅವತ್ತಿಂದ ಬಂದು ಕೈ ಎಣ್ಣೆ ತೊಗೊಂಡೋಗು ಅಂತವ್ರೆ. ನೀನು ನನ್ನ ಹೋಗ್ಬಿಡಲ್ಲ, ನೀನು ಹೋಗಲ್ಲ, ಹೋಗಿ ಇಸ್ಕೊಂಬ. ಇಲ್ಲಾಂದ್ರೆ ಎಣ್ಣೆನೂ ಇಲ್ಲ ಬೆಣ್ಣೆನೂ ಇಲ್ಲ. ಒಂದೆಣ್ಣೆ ಗತಿ ಇಲ್ವೇ ಮನೆಗೆ? ಅದಕ್ಕೂ ನಾನೇ ಹೋಗ್ಬೇಕೆ? ಅದು ಆ ಮನೆಗೇನೆ. ಏನು ತಂದು ಇಕ್ಬಿಟ್ಟಿದ್ಯಾ ನೋಡು, ಕೇಳೋದೇನು ಚೆನ್ನಾಗಿ ಕೇಳ್ತೀಯೋ. ಸರಿ ಸರಿ, ಹಾಳಾಗೋಗ್ಲಿ, ನಾನೇ ಹೋಗಿ ಇಸ್ಕೊ ಬರ್ತೀನಿ. ಹಂಗೆ ಆ ಪವಿ ಬಂದವಳಂತೆ, ಇಲ್ಲಿಗೆ ಕರ್ಕೊ ಬರ್ತೀನಿ. ಒಂದು ದಿವಸ ಇಸ್ಕೊಂಡು ಕಳ್ಸೋಣ. ಮದುವೆ ಆದ್ಮೇಕೆ ಮೊದಲನೇ ಕಿತ್ತ ಬಂದವಳೆ. ಆ ಮದುವೆಲಂತೂ ನೆಟ್ಟಿಗೆ ಮಾತಾಡ್ಸೋಕ್ಕಾಗಲಿಲ್ಲ. ಆಮೇಲೆ ನಿಮ್ಮ ಅವ್ವ ತಾನೇ ಏನು ಅನ್ಕೋತಾರೆ, ನನ್ನ ಮಗಳು ಬಂದಿರೋದು ಗೊತ್ತಾಗು ಒಬ್ರು ಬರಲಿಲ್ಲ ಇತ್ತಾಗೇನಲ್ವಾ? ನಮ್ಮವ್ವ ಅಂದ್ರೆ ಅನ್ಕೋತಾಳೆ, ನೀನೇನು ತಲೆ ಕೆಡ್ಸ್ಕೊಬೇಡ, ನಿನ್ನ ಕೆಲಸ ನೀನು ನೋಡು, ಅಲ್ಗೆ ಹೋಗೋ ನೆಪ ಹಿಡಿತಾಳೆ. ಈಗ ನಿನ್ಗೆ ಎಣ್ಣೆ ಬೇಕು ಅಂದಿದ್ದಕ್ಕೆ ತಾನೇ ನಾನು ಹೇಳಿದ್ದು, ನಾನಾಗ ಹೇಳಿದ್ನೆ. ಹಂಗೆ ಹೋಯ್ತೀನಲ್ಲ, ಹುಡುಗಿ ಬಂದಿರೋದು ನೋಡ್ಬಿಟ್ಟು ಹಂಗೆ ಬಂದ್ರೆ ಏನಂತಾರೆ, ಕರ್ಕೊಬಂದು ಒಂದು ದಿವಸ ಇಸ್ಕೊಂಡು ಕಳಿಸ್ತೀನಿ ಹಿಂದೆಪ್ಪ. ಅವರು ಸಾವುಕಾರ ಕಣಮಿ, ನಮ್ಮಂತ ಬಡವ್ರ ಮನೆಗೆ ಬಂದಾರೆ, ಹೋಗಿ ಕೆಮ್ಮೆ ನೋಡೋಗು, ಕರ್ಕೊ ಬರ್ತಾಳಂತೆ. ಕರ್ಕೊ ಬಂದ್ಬಿಟ್ಟು ಬರೀ ಕೈಲಿ ಕಳಿಸ್ತೀಯ? ಮಡಗಿದ್ದಿ ಅವಳು ಕೊಟ್ಟು ಕಳ್ಸಕ್ಕೆ. ಅಯ್ಯ, ಇದೊಳೆ ಚೆನ್ನಾಯ್ತು. ನಿನ್ನ ತಂಗಿನ ನಿನ್ನ ಮನೆ ಕರಿಯೋಕ್ಕೆ ಹೆಂಗಾಡ್ತಿದ್ಯಾ ನೋಡು. ನೀನನ್ನು ಕರೀನೆ, ನಾನು ಕರಿತೀನಿ ಅಂದ್ರು ಬೇಡ ಅಂತಿದ್ಯಾ? ಅಲ್ಲ, ಗಂಡನ ಮನೆ ಅವ್ರಿಗೆ ಬಂದು ಹುಡುಗಿನ ಒಂದು ದಿವಸ ಇಸ್ಕೊಂಡು ಕಳ್ಸೋಕ್ಕೆ ಏನು ನಡೀತದೆ? ಏನು ನಮ್ಮ ಮನೇಲಿರೋ ನೀರಾಯ್ತಪ್ಪ ಕೊಟ್ಟು ಕಳಿಸ್ಬೋದು, ಏನು ಅಂಥದ್ದೇ ಇಂಥದ್ದೇ ಕೊಡಬೇಕು ಅಂತ ಅದ? ಈ ಆ ಮನೆ ಬೇರೆ ಈ ಮನೆ ಬೇರೆಯಾ? ಬರೀ ಒಂದು ಮಾತು ಬಂದು ಒಂದು ಕಾಪಿ ಕುಡ್ಕೊಂಡು ಹೋಗ್ಲಿ ಹೇಳು, ನಮ್ಮ ಮೇಲೆ ಬರೋ ಮಾತು ತಪ್ಪಲ್ವೇ? ನಾವು ಮಾಡೋರು ಅಂತಾರೆ, ಮಾಡದೇ ಇದ್ರು ಅಂತಾರೆ, ನಾವು ಅವ್ರಿಗೆ ಕಾಲು ಕಸ್ದಂಗೆ ಲೆಕ್ಕಕ್ಕಿಲ್ದವರು. ಸುಮ್ ಕೂತ್ಕೋ, ಸಾಕು, ಸುಮ್ಮನೆ ಕೂತ್ಕೋ. ಅದೇನು ಅಂತ ಮಾತಾಡಿ. ಆ ಮದುವೆಲಿ ಒಂದು ಓಡಾಡಲಿಲ್ಲ, ಒಂದು ಮಾಡಲಿಲ್ಲ, ಒಂದು ಬಂದು ಹೋದವ್ರು ನೋಡಲಿಲ್ಲ. ಅರ್ಧಂಬರ್ಧ ಮದುವೆ ಮುಗಿಸ್ಕೊಂಡು ಓಡ್ ಬಂದು ನನ್ನನ್ನು ಕರ್ಕ ಬಂದೆ. ಅತ್ತೆ ಮಾವ ಏನು ಅನ್ಕೊಂಡ್ರೇನು, ಅವ್ರು ಅನ್ಕೊಳ್ಳೋದ್ರಲ್ಲಿ ಊರಿನ ಜನ ಹೆಂಗೆ ಹೆಂಗೆ ಉಗಿತಾವ್ರು ಗೊತ್ತೇ? ಜನ ಏನು ಉಗಿದು, ಜನ ಹೆಂಗಿರು ಮಾತಾಡ್ತಾರೆ, ಚೆನ್ನಾಗಿರು ಮಾತಾಡ್ತಾರೆ, ಕೆಟ್ಟಂಗೆ ಮಾತಾಡ್ತಾರೆ. ಈಗ ಅವ್ರು ನಮಗೆ ಮಾಡಿರೋ ಜನಕ್ಕೆ ಗೊತ್ತೇ? ಅದಕ್ಕೆ ಮಾತಾಡೋಕ್ಕಾಗಿಲ್ಲ ಜನಕ್ಕೆ. ನಾವು ಮಾಡಿದ ಮಾತ್ರ ಕಾಣಿಸ್ತದೆ, ಮಾತಾಡ್ತಾರೆ ಏನು. ಏನು ಮಾಡೋರು ಅವರು? ಸಾಕು, ಸುಮ್ಮನೆ ಕುತ್ಕೋ. ಈಗಲೂ ನೆಚ್ಚಿಗೆ ಮನೆಗಿದ್ಯಾ ಅಂದರೆ ಅವ್ರು ಕೊಟ್ಟಿದ್ದಕ್ಕೆ. ನಿಮ್ಮ ಮನೆ ಬಿಟ್ಟು ಆಚೆಗೆ ಓಡ್ಸೋರೆ, ನೀನು ನೆಟ್ಟಿಗೆ ಜವಾಬ್ದಾರಿ ಕಲ್ತ್ಕೊಳ್ಳಿಲ್ಲ, ಅವ್ರೇನು ಮಾಡೋರು? ಇವಳು ಅವಳನ್ನ ಎಣ್ಣೆ ಹಚ್ಚು ಅಂತ ಕರೆದೆ, ತಲೆ ಎಣ್ಣೆ ಹಾಕೊಳ್ಳೋ ಬದಲು ಒಟ್ಟಿಗೆ ಎಣ್ಣೆ ಹಾಕೊಳ್ಳೋಂಗೆ ಮಾಡ್ಬಿಡ್ತಾಳೆ. ಥೂ, ಇವಾಗ ಎಲ್ಲೊಂಚ ಕೊಡಾಡೋನೋ ಯಪ್ಪ. ಹೋಗೋಗು, ನಿನ್ನ ಹಣೆ ಬರ ಇಷ್ಟೇಯ. ಯಾವಾಗಲೂ ಬದುಕೋರು ಹೇಳಿದ್ರೆ ನಿನಗೆ ಬಾಯ್ ಬಿಟ್ಕೊಳಂಗಾಯ್ತದೆ. ಅದೇ ಹಾಳಾಗ ಕರೀತಾರಲ್ಲ ಅವ್ರುಗಳಿಂದ ಓದಿ. ಒಂದು ಕೆಲಸ ಮಾಡ್ತೀಯ ಅನಿತಾ? ಏನು? ಒಂದು 4 ದಿವಸ ನಿಮ್ಮ ಅಪ್ಪನ ಮನೆಗಾರ ಓಡ್ ಬರೆ, ನಂಗೆ ತಲೆನೋವು ತಪ್ತದೆ. ಓ, ಅದು ಬೇರೆ ಹಾಕೊಂಡಿದ್ಯಾ ಐಡಿರವಾ? ನಾನು ಹೋಗೋಣ, ಆಮೇಲೆ ನೀನು ಒಂದೊಂದು ದಿವ್ಸಕ್ಕೆ ಒಂದೊಂದು ಕ್ವಾಣೆ ಸಾಮಾನೆಲ್ಲ ಮಾರ್ಕೊಬರೋಣ. ಆಮೇಲೆ ಸತೀಶಣ್ಣ ಮಾವ ಬಂದು ನಮ್ಮ ನಿಮ್ಮ ಮನೆಯಿಂದ ಆಚೆಗೆ ಹಾಕೋಣ ಅಂತಲಾ? ಮತ್ತು ಸುಮ್ಕಿರ್ಬೇಕು. ಓ ಅಂತ ಲೊಟ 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 ಅಂತಿರ್ತಾಳೆ. ಅಲ್ಲಿದ್ದಾಗ ನಮ್ಮ ಕಟ, ಇಲ್ಲಿ ಇವಳು ಕಟ. ಕೈ ಕಾಸು ಕೊಡೋರು ಒಬ್ರು ಗತಿ ಇಲ್ಲ. ಕೊಡ್ತಾರೆ ಕೊಡ್ತಾರೆ, ಕುತ್ಕೊಂಡು ಕುಡ್ಕೊಂಡು ಕುತ್ಕೊಳ್ಳೋನ್ಗೆ ಕೊಡ್ತಾರೆ. ಏ ರೀ, ಏನು ಅದು? ಅದು ಆಸ್ಪತ್ರೆಗೆ ಹೋಗ್ಬೇಕಾಯ್ತು. ಯಾಕೆ ಆಸ್ಪತ್ರೆಗೆ? ಏನು ಅಂತದು? ಅದು ಡಾಕ್ಟ್ರು ಕಡೆ ಚೆಕಪ್ ಮಾಡಿಸ್ಕೊ ಬರ್ಬೇಕಾಯ್ತು. ಹೊಟ್ಟೆನ ಹಾಳು ಮುಳು ತಿನ್ಬಿಡೋದು, ಆಮೇಲೆ ಹಿಂಗೆ ಅನ್ನೋದು. ಏ ಅದೆಲ್ಲ ಕಣೆ ಹೇಳೋ ಹೊಸಿ, ನನ್ನ ಮಾತು ಕೇಳಿಸ್ಕೊ. ಡಾಕ್ಟ್ರ್ ಹತ್ರ ಚೆಕಪ್ ಮಾಡಿಸ್ಬೇಕಿತ್ತು ಅಂದ್ರೆ ಅಷ್ಟು ಅರ್ಥ ಆಗಕ್ಕಿಲ್ವೇ? ಕ್ವಾಣಂತ ನೀನು. ನನಗೆ 2 ತಿಂಗಳು.
ಹಾಂ, ಹಿಂಗ ಸಮಾಚಾರ? ಹ್ಞೂ, ಡಾಕ್ಟ್ರು ಕೂಟ ಹೋಗ್ಬಿಟ್ಟು ಬಂದ್ಮೇಕೆ ನಿನ್ನ ಹತ್ರ ಹೇಳೋಣ ಅಂತಿದ್ದೆ. ಅದಕ್ಕೆ ಈಗಲೇ ಹೇಳ್ಬಿಟ್ಟೆ. ಅನಿತಾ, ಒಂದು ಮಾತು ಹೇಳ್ತೀನಿ ಕೇಳಿಯಾ? ಅದೇನು ಹೇಳು. ಇದನ್ನು ತೆಗೆಸ್ಬಿಡು, ಈಗಲೇ ಬೇಡ ನಮಗೆ. ಹಾಂ, ಇದೇ ನಿಂತ ಮಾತಾಡಿ ನೀನು. ಇದು ಯಾರು ಆಡೋ ಮಾತೆ? ಮೊಟ್ಟ ಮೊದಲದೆಯಾ ಹಿಂಗೆ ಮಾತಾಡ್ತಿದ್ಯಲ್ಲ ಯಾಕೆ? ಹುಸಿ ತಾಳ್ಮೆಯಿಂದ ನನ್ನ ಮಾತು ಕೇಳು. ಈಗ ನಮ್ಮಿಬ್ರಿಗೆ ತಿನ್ನಕ್ಕಿಟ್ಟಿಲ್ಲ, ಇನ್ನು ಇದು ಬೇರೆ ಮಾಡಿಕೊಂಡು ಅದನ್ನೆಲ್ಲಿಂದ ಸಾಕನ? ಇಲ್ಲ ಅದನ್ನು ತೊಗೊಂಡೋಗಿ ಯಾರ್ದಾರ ಮನೆ ಬಾಕ್ಲು ಬಿಡ್ಬೇಕೆ? ಏನು ಬೇಕಲ್ಲ, ನಾವೊಂದು ಸ್ಥಿತಿಗೆ ಬರೋಗಂಟ ಇವೆಲ್ಲ ಏನು ಬೇಡ. ಸುಮ್ಕೆ ನಿಂಗೂ ರಿಸ್ಕ್ ಬೇಡ, ನಂಗೂ ರಿಸ್ಕ್ ಬೇಡ. ಇದನ್ನ ಇದು ಮಾಡಿಸ್ಬಿಡು. ನಡಿ, ರೆಡಿಯಾಗು, ಪೇಟೆಗೆ ಕರ್ಕೊಂಡೋದೇನು. ಅಲ್ಲ, ಎಂತ ಮಾತಾಡಿ ನೀನು? ಜಮೀನ್ದಾರು ವಂಶದ ಕುಡಿ, ನಿನಗೆ ರಿಸ್ಕ್ ಅನ್ಸ್ತದ? ಎಂತ ಮಾತಾಡ್ತಿದ್ಯಾ ರೀ ನೀನು? ಒಂದು ಕಿತ್ತ ಅತ್ತೆ ಮಾವನ್ಗಾನ ಹೇಳು. ಯಾರು ಕೇಳಿದ್ರು ಅಷ್ಟೇ, ಯಾರು ಸಾಕಕ್ಕೆ ಬರಕಿಲ್ಲ. ಈಗ ಹೇಳುವಾಗ ಎಲ್ಲರೂ ಹೇಳ್ತಾರೆ. ನನ್ನ ಮಾತು ನೀನು ಕೇಳಿದ್ರೆ ಸರಿ, ಇಲ್ಲಾಂದ್ರೆ ನಾನು ಸುಮ್ಕಿರಕ್ಕಿಲ್ಲ. ಸುಮ್ಕೆ ರೆಡಿಯಾಗಿ ಬಿರ್ಬನ್ ಬಾ, ನಾನು ಹೋಗಿ ಮೈ ತೊಳ್ಕೊಬತ್ತೀನಿ. ಹಾಂ, ಅಯ್ಯೋ, ಏನೂ ಇಲ್ಲ ಗೀನೂ ಇಲ್ಲ, ಸುಮ್ ಕೇಳಿದ್ ಕೇಳಿದ್ರೆ ಸರಿ, ಇಲ್ಲಾಂದ್ರೆ ಆಮೇಲೆ ನಾನು ನಾವು ಥರ ನೋಡ್ಬೇಕಾಯ್ತದೆ. ಪವಿ, ಯಾವಾಗ ಬಂದೆ? ಚೆಂದಾಗಿದ್ಯಾ? ಅತ್ತೆ ಮನೇಲೆಲ್ಲ ಚೆಂದಾಕೋರಾ?
ಹ್ಞೂ ಬಂಗಾರಿ, ಚೆನ್ನಾಗಿದ್ದೀನಿ. ನೀನು ಹೆಂಗಿದ್ಯಾ? ಎಲ್ಲಿ ಪಾಪು? ನೀನು ಮದುವೆಗೆ ಬಂದಿದ್ದಾ?
ಹ್ಞೂ, ಬಂದಿದ್ನಲ್ಲ ನಾನು, ಸಾವಿತ್ರಮ್ಮ ಎಲ್ಲರೂ ಬಂದ್ಬಿಟ್ಟೆ ಬಂದ್ವಿ. ನಿನ್ನನ್ನು ಮಾತಾಡ್ಸೋಕ್ಕಾಗಿಲ್ಲ. ನಾನು ಸೀರೆ ಅಷ್ಟು ಚಂದಾಕಿರ್ಲಿಲ್ಲ, ಅದಕ್ಕೆ ಸ್ಟೇಜ್ ಮೇಲೆ ಬರಲಿಲ್ಲ. ಅವನ್ನೆಲ್ಲ ಮಾತಾಡಿಸ್ಕೊಂಡು ಬಂದೆ. ಸಸಿ ಅಕ್ಕನೂ ಸಿಕ್ಕಿತ್ತು. ಚೆನ್ನಾಗಿ ಕಾಣಿಸ್ತಿದ್ಯಾ ಪವಿ, ಮದುವೆ ಆದ್ಮೇಕೆ ಒಳ್ಳೆ ದೊಡ್ಡ ಹೆಂಗಸ್ ನನಗೆ ಕಳೆ ಬಂದ್ಬಿಟ್ಟದೆ.
ಅಯ್ಯೋ, ಏನಿಲ್ಲ. ಸರಿ ಬಾ ಒಳಗೆ.
ಇಲ್ಲ, ಹೋಯ್ತೀನಿ. ಅದು ನೀರು ಹಿಡಿತಾ ಇದೆ. ಮಗನ ಆ ಇಂದ್ಲು ಬೀದಿ ಸೋಮಣ್ಣವ್ರ ಮನೆ ಕರ್ಕೊಂಡೋಗಿದ್ರು, ಕರ್ಕೊಂಬರೋಣ ಅಂತ ಹೋಯ್ತಾ ಇದ್ದೆ.
ಹೌದಾ, ಈಗ ನಡೀತಾಯ್ತಾ ನಿನ್ನ ಬ್ಲೌಸ್ ಕೆಲಸಗಳೆಲ್ಲ ಚೆನ್ನಾಗಿ?
ಏನೋ ಸುಮಾರು. ನಾಷ್ಟ ಮಾಡ್ದಾ? ಮನೆಯಾಗ ಯಾರೂ ಇಲ್ವಾ?
ನಾಷ್ಟ ಮಾಡಿದೆ. ಅದು ಮನೆಯಾಗೆ ಅವ್ವ ಒಬ್ಳೇ ಇರೋದು, ಏನೋ ಕೆಲಸ ಮಾಡ್ತಾಳೆ. ಅಪ್ಪ ಫ್ಯಾಕ್ಟ್ರಿಗೆ ಹೋಯ್ತು, ಸತೀಶಣ್ಣ ಶಶಿ ಅಕ್ಕ ಎಲ್ಲೋ ಟೌನ್ಗೆ ಹೋಗ್ಬತ್ತೀನಿ ಅಂತ ಹೋದ್ರು. ನಾನು ಒಬ್ಳೆ ಕೂತ್ ಕೂತ್ ಬೇಜಾರಾಯ್ತು, ಹಿಂಗೆ ಈಚೆ ಬಂದೆ.
ಓ, ಸಸಿ ಅಕ್ಕ ಇಲ್ವಾ? ಅದೇ ಅನ್ಕಂತಿದ್ದೆ. ನಾನು ಬಂದು ಮಾತಾಡ್ತಾ ಇದ್ದೀನಿ ಅಂದರೆ ನನ್ನ ದನಿ ಕೇಳು, ಸಸಿ ಅಕ್ಕ ಒಳಗಿರಕ್ಕಿಲ್ಲಲ್ಲ ಬರ್ತದೆ ಅಂತವ. ಏನಕ್ಕೆ ಹೋದ್ರು? ಅದು ಸತೀಶಣ್ಣನ ಜೊತೆ ಹೋಗೋರೆ ಅಂದರೆ ಏನೋ ಗಂಡ ಹೆಂಡತಿ ಜೋರಾಗಿ ತಗೊಳಕ್ಕೆ ಹೋಗೋರೆ ಏನಂತೆ ಪವಿ? ಈಗೇನು ನೀನುವೇ ಮುರಳಿಯವರ ಹೆಂಡ್ರು, ನಿನ್ನನ್ನು ಅವರು ಕರ್ಕೊಂಡು ಚೆನ್ನಾಗಿ ಸುತ್ತಾರೆ. ಮೊದಲೇ ಲೋಕ ಸುತ್ತೋರು, ನಿನ್ನನ್ನು ಬಿಟ್ಟಾರೆ ಕಟ್ಕೊಂಡು ಹೆಂಡ್ರು ಕರ್ಕೊಂಡು ಸುತ್ತಾ ಇರ್ತಾರೆ. ಎಲ್ಲೆಲ್ಲಿಗೆ ಹೋಗಿರಿ ಮದುವೆ ಆದ್ಮೇಕೆ? ಸಂದಾಕ್ ಮಾತಾಡ್ತಾರಲ್ವಾ ನಿಮ್ಮ ಯಜಮಾನ್ರು? ನಂಗಂತೂ ಭಾಳ ಇಷ್ಟ ಆಯ್ತು. ಒಂಚೂರು ದುರಂಕಾರ ಇಲ್ಲಪ್ಪ.
ಹಾಂ, ಹ್ಞೂ. ನೀನು ಮಾತಾಡ್ಸಿದ್ರಾ?
ಹ್ಞೂ, ಅವತ್ತಾ ಮದುವೆಲಿ ನನ್ನ ಪಾಡಿಗೆ ನನ್ನ ಮಗ ಇತ್ಕೊಂಡು ಕೂತಿದ್ದೆ. ಸಾವಿತ್ರಮ್ಮ ಬರಲಿ ಅಂತವ. ಅವರೇ ಕೆಳಗೆಲ್ಲ ಹೋಯ್ತಾ ಇದ್ರು. ಬಂದ್ಬಿಟ್ಟು ಊಟ ಮಾಡಿದ್ರೇನಮ್ಮ ಅಂತ ಕೇಳೋರು. ನಂಗಂತೂ ಯಪ್ಪ, ಎಷ್ಟು ದೊಡ್ಡವರು ನಮ್ಮನ್ನು ನಿಂತು ಮಾತಾಡಿಸ್ತಾರಲ್ಲ ಅಂತ ಅನ್ನಿಸ್ತು. ಪುಣ್ಯ ಮಾಡಿದ್ದೆ ನೀನು ಅಂತ ಹುಡುಗನ ಪಡಿಯೋಕ್ಕೆ.
ಅಂದಂಗೆ ನೀವು ಇಲ್ಲಿ ಗಂಟ ಎಲ್ಲೆಲ್ಲಿ ಹೋಗಿದ್ದೀರಿ ಮದುವೆ ಆದಸ್ತು? ಹೇಳು, ಎಲ್ಲೆಲ್ಲಿ ಹೋಗಿದ್ದಿ?
ಇಲ್ಲ ಬಂಗಾರಿ, ನಾವೆಲ್ಲೂ ಹೋಗಿಲ್ಲ, ಮನೆ ಹತ್ರ ದೇವಸ್ಥಾನಕ್ಕೆ ಹೋಗಿದ್ದ ಅಷ್ಟೇ.
ಹಾಂ, ಅಷ್ಟೇಯಾ? ಏ ಪವಿ, ಇದೇ ನಿಂಗಂತಿ. ಈಗ ನಮ್ಮ ಹಳ್ಳಿ ಕಡೆ ಮದುವೆ ಆದ ಅವರೇ ಹೊಲ ಮನೆ ಪಿಕ್ಚರು ಅಂತವ ತಿರ್ಗಾಡ್ತವೆ, ನೀನು ಬರೀ ದೇವಸ್ಥಾನಕ್ಕೆ ಹೋಗಿದ್ದ? ಅದು ಅಂತ ಟೌನ್ನಾಗೆ ಏನೇನು ಸಿಟಿನೇ ಅಪ್ಪ ನಿಮ್ಮ ಅತ್ತೆ ಮನೆ ಇರೋದು.
ಇಲ್ಲ, ಹೋಗ್ಬೇಕು, ಅವ್ರಿಗೆ ಕೆಲಸ, ಹೋಗೋರೆ, ಬಂದ್ಮೇಲೆ ಹೋಯ್ತೀವಿ. ಈಗೆಲ್ಲಿ ಆ ಕಡೆ ಈ ಕಡೆ ನೆಂಟರು ಇಷ್ಟರು ಅಂತಾನೆ ಆಗೋಯ್ತಲ್ಲ, ಹಂಗಾಗಿ ಹೋಗೋಕ್ಕಾಗಿಲ್ಲ ಅಷ್ಟೇ.
ಏನೋ ನಿಮ್ಮಿಬ್ರು ಜೋಡಿ ಚಂದಾಕಿತ್ತು, 100 ಕಾಲ ಚಂದಾಗಿ ಬಾಳ್ರವ, ಗಂಡ ಹೆಂಡ್ರು ಸುಖವಾಗಿ. ವರ್ಷ ತುಂಬೋದಕ್ಕೆ ನಮ್ಮ ಜಮೀನ್ದಾರಮ್ಮನ ಅಜ್ಜಿ ಮಾಡ್ಬಿಡು, ಫಸ್ಟ್ ನೀನೇ ಮಾಡೋನ್ ಕಾಣು.
ಹಾಂ, ಸುಮ್ಮನೆ ಇರು ಬಂಗಾರಿ.
ಅಂದಂಗೆ ಮದುವೆ ಆದ್ಮೇಕೂ ನಿಂಗೆ ಡ್ರೆಸ್ ಎಲ್ಲ ಹಾಕೊಳಕ್ ಬಿಟ್ಟವ್ರಲ್ಲ, ಪರವಾಗಿಲ್ಲ. ಅಡುಗೆ ಎಲ್ಲ ಕಲ್ತಿದ್ಯೋ ಇಲ್ಲ? ಅಲ್ಲಿ ಅಡುಗೆ ಹೆಂಗೆ ಮಾಡ್ತೀಯ ಅತ್ತೆ ಮನೇಲಿ?
ಬಂಗಾರಿ, ನಿಂಗೆ ಗೊತ್ತಲ್ಲ ನಂಗೆ ಅಡುಗೆ ಬರಲ್ಲ ಅಂತ. ಡ್ರೆಸ್ ಏನು ನಮ್ಮ ಅತ್ತೆ ಸೀರೆ ಉಟ್ಕೊಂತಾರೆ, ನಂಗೆ ಸೀರೆ ಉಟ್ಕೊಂಡು ಕೆಲಸ ಮಾಡೋಕ್ಕೂ ಆಗಲ್ಲ, ಓಡಾಡೋಕ್ಕೂ ಆಗಲ್ಲ, ಉಟ್ಕೊಳ್ಳೋಕ್ಕೆ ಬರಲ್ಲ ನಾನು. ಅದಕ್ಕೆ ಈ ಡ್ರೆಸ್ಸೇ ಹಾಕೊಂಡಿರ್ತೀನಿ. ನಮ್ಮ ಅತ್ತೆಗೆ ನಾನು ಕಲಿತೀನಿ ಕಲಿತೀನಿ ಅಂತ ಹೇಳ್ಕೊಂಡು ಕೂತಿದ್ದೀನಿ.
ಏ ಹಂಗೆ ಮಾಡಬಾರ್ದು ಕಣವು, ಆಮೇಕೆ ಅವರು ಬೇಜಾರು ಗೀಜಾರು ಮಾಡ್ಕೊಂಡ್ರೆ ಕಲ್ತ್ಕೊಬಿಡು, ಅದೇನು ಈಗಿನ ಹುಡುಗರಿಗೆ. ಅಲ್ಲೇ ಬಂಗಾರಿ, ಯಾವಾಗ ಬಂದೆ? ಅಯ್ಯೋ ಸಸ್ಯಕ್ಕ, 100 ವರ್ಷ ಆಯ್ತು, ನಿನ್ನೆ ಕೇಳ್ತಿದ್ದೆ ಇಲ್ಲ ಅಂತ ಪವಿ ಹೇಳ್ತಾ ಇತ್ತು. ಬರ್ರಿ ಬರ್ರಿ. ಏನು ಗಂಡ ಹೆಂಡ್ರು ಟೌನ್ ಸುತ್ತಾಡಕ್ಕೆ ಹೋಗಿದ್ರಂತೆ, ಏನೋ ಜೋರಾಗೆ ತಂದಂಗಿದ್ದಿ? ಏ ಹಂಗೇನಿಲ್ಲ, ಅವ್ರಿಗೇನೋ ಕೆಲಸ ಇತ್ತು ಅಂತ ಹೊಂಟ್ರು. ನಾನು ಅವತ್ತೊಂದು ದಿವಸ ಹಿಂಗೇನೇನೋ ತಗೋಬೇಕು ಅಂತವೇ ಹೇಳಿದ್ದೆ, ಅದಕ್ಕೆ ಬಾ ಕರ್ಕೊಂಡೋಗಿ ಕೊಡಿಸ್ತೀನಿ ಅಂತ ಕರ್ಕೊಂಡೋಗಿದ್ರು. ಅದೇ ಅಷ್ಟೇ, ಇನ್ನೇನಿಲ್ಲ. ಓ ಗಂಡ ಹೆಂಡತಿ ಸೀಕ್ರೆಟು, ಸರಿ ಸರಿ ಆಯಿತು ಬಿಡಿ. ಹಂಗೇನಿಲ್ಲ ಕಟ್ ಬಂಗಾರಿ, ಸುಮ್ಕಿರು. ಈಗ ನಮ್ಮ ಪವಿನೂ ಹೊಸ್ದಾಗಿ ಮದುವೆ ಆಗೋಳೆ, ಹಂಗಂತ ಅವಳನ್ನೆಲ್ಲ ಕೇಳಕ್ಕಾಗತ್ತೆ? ಅದು ದಿಟ. ಆದರೂ ಶಶಿಯಕ್ಕ ನಂಗೊಂದು ಅನುಮಾನ. ಏನದು? ಪವಿ ಮುಂಚೆ ಚಿಕ್ಕುಡಿ ಹೆಂಗೆ ಆಡ್ತಿದ್ದೋಳು, ಈಗೇನು ಹಿಂಗೆ ಒಳ್ಳೆ ದೊಡ್ಡ ಮನ್ಸು ಹೆಂಗೆ ಅಲ್ಲಿ ನೋಡು, ಹೆಂಗೆ ಸೈಲೆಂಟಾಗಿ ನಿಂತವಳೆ ಅಂತವ. ಆವಣ್ಣನೂ ತುಂಬ ಒಳ್ಳೇದು ನಂಗೆ ಅನ್ಸ್ತದೆ. ಇವರಿಬ್ಬರೊಳಗಡೆ ಫಸ್ಟು ಒಬ್ರನ್ನೊಬ್ರು ಮೆಚ್ಕೊಂಡವ್ರು ಯಾರು, ಹೇಳ್ದವ್ರು ಯಾರು? ಪವಿ, ಅದೇ ನನ್ನ ಮಕ ನೋಡ್ಕೊಂಡು ನಿಂತ್ಕೊಂಬಿಟ್ಟೆ. ಅಲ್ಲಿ ಬಂಗಾರಿ ಕೇಳ್ತಿಲ್ವಾ ಹೇಳು, ನೀನು ಮುರಳಿನೋ ಫಸ್ಟ್ ಹೇಳಿದ್ದು?
ಹಾಂ, ಅದು ಶಶಿಯಕ್ಕ, ಅದು ಅವರು, ಹಾಂ ಅಲ್ಲ, ನಾನು, ನಾನೇ.
ಓ ನಂಬಿಕೆ ಐತಲ್ಲ ಪವಿ ನೀನು ಅಂತ ಹೇಳಿದ್ರೆ.
ಹಾಂ, ಹ್ಞೂ ಶಶಿಯಕ್ಕ, ನಾನೇ ಹೇಳಿದ್ದು.
ಓ ಶಶಿಯಕ್ಕ, ಹಂಗಾರೆ ನಮ್ಮ ಪವಿ ಗಂಡನ್ ಭಾಳ ಪ್ರೀತಿಸ್ತಾಳೆ ಅನ್ಸ್ತದೆ. ಅಲ್ಲದೆ ಮತ್ತೆ ಬಂಗಾರಿ, ಒಬ್ರನ್ನೊಬ್ರು ಇಷ್ಟಪಟ್ಟು ಮನೆಯವ್ರನ್ನೆಲ್ಲ ಒಪ್ಪಿಸಿ, ಅದು ಇಬ್ರಿಗೂ ಮದುವೆಗಳು ಸೆಟ್ ಆಯ್ತಾ ಇದ್ರು ಅದನ್ನ ಬೇಡ ಅಂತ ಅನಿಸಿ ಮದುವೆ ಮಾಡ್ಕೊಂಡವ್ರೆ ಅಷ್ಟು ಅದ್ಧೂರಿಯಾಗಿ ತಾವು ಒಪ್ಪದಂಗೆ. ಈಗ ಒಬ್ರನ್ನೊಬ್ರು ಇಷ್ಟಪಟ್ಟಿಲ್ಲ ಅಂದ್ರೆ ಆಯ್ತದ? ಇಷ್ಟಪಟ್ಟೇ ಮಾಡ್ಕೊಂಡಿರೋದು ಅಲ್ವಾ ಪವಿ?
ಹ್ಞೂ ಹ್ಞೂ ಶಶಿ ಅಕ್ಕ.
ಹೋಲಿ ಬಿಡು, ನಮ್ಮಂಗೆ ಕಿತ್ತಾಡ್ಕೊಂಡು ನೋಡ್ದವ್ರಿಗೆ ಅಸೈತನ ಮಾಡ್ಕೊಳ್ದಿರ ಹೋಗಿ ನೆಮ್ಮದಿಯಾಗಿ ನಿಮ್ಮಂಗೆ ಬಾಳ್ಕೊಂಡು ಹೋದ್ರೆ ಸಾಕು. ಯಾಕೆ ಹಂಗೆ ಮಾಡ್ಕೋತಾರೆ? ನಮ್ಮ ಪವಿಗೇನು ಬುದ್ಧಿ ಇಲ್ವೇ? ಇಲ್ಲ ಮುರಳಿ ಏನು ಕುಡುಕ್ನೋ ದಡ್ನೋ ಏನು? ಎಲ್ಲ ಅಚ್ಚುಕಟ್ಟಿರುವಾಗ ಬಾಳ್ಕೊಂಡು ಹೋಗೋಕ್ಕಾಗದೆ ಅಂತದು ಅಲ್ವಾ ಪವಿ?
ಹ್ಞೂ ಹ್ಞೂ ಶಶಿ ಅಕ್ಕ, ಆಯಿತು.
ಸರಿ ಸರಿ ಬಂಗಾರಿ ಬಾ ಒಳಗೆ. ಪವಿ, ನಿನ್ನ ಕೈಯಾರ ಒಂದು ಗ್ಲಾಸ್ ಕಾಪಿ ಮಾಡಿಕೊಡು. ನಿನ್ನ ಮದುವೆ ಮೇಲೆ ಗಂಡನ ಮೇಲೆ ಕಾಪಿ ಹೆಂಗೆ ಮಾಡಿದೆ ಅಂತ ನಾನು ಬಂಗಾರಿ ಕುಡಿದ್ಬಿಟ್ಟು ನೋಡ್ತೀವಿ. ನಂಗಂತೂ ಸಾಕಾಗೋಯ್ತು ಬಿಸಿಲಲ್ಲಿ ತಿರುಗಿ ತಿರುಗಿ.
ಅಯ್ಯೋ ಶಶಿ ಅಕ್ಕ, ಬೇಡ ಕಣೇಳು, ನಾನು ಹೋಯ್ತೀನಿ, ಮಗ ಕರ್ಕ ಬರಬೇಕು. ಅಯ್ಯೋ ಬಾರೆ ಮರೈತಿ, ನಿನ್ನೆ ನಾನು ಒಟ್ಕೊಂಡು ಹೊಂದಿಲ್ಲ, ಒಂದು ಗ್ಲಾಸ್ ಕಾಫಿ ಕುಡ್ದು ಹೋಗು ಅಷ್ಟೇಯ. ಅದು ಅಲ್ಲದೆ ನಮ್ಮ ಪವಿ ಕೈಲಿ ಕಾಫಿ ಇನ್ಯಾವಾಗ ಸಿಗ್ತದೋ ಏನೋ, ಇನ್ನು ಅವಳು ಬಾಣ್ತನಕ್ಕೆ ಬಂದಾಗಲೇ ಸಿಗಬೇಕು ಅಷ್ಟೇ ನಿಂಗೆ. ಓ ಏನು ಅಷ್ಟಕ್ಕಂಟ ಕಳ್ಸಲ್ವೇ? ಅಲ್ಲೇ ಮಡಿಕೋತಾರ? ಹ್ಞೂ ಮತ್ತೆ ಗಂಡ ಹೆಂಡ್ತಿ ಅಷ್ಟು ಮಟ್ಟಿಗೆ ಮೆಚ್ಕೊಂಡು ಮದುವೆ ಮಾಡ್ಕೊಂಡವ್ರೆ, ಮೂರು ಮೂರು ದಿವ್ಸಕ್ಕೆ ಓಡ್ ಬಂದು ಇಲ್ಲಿ ಕೂತ್ಕೊಳಕ್ಕಾಗತ್ತಾ? ಓ ಪವಿ ನೋಡಲ್ಲಿ. <laughs> ಸ್ನೇಹಿತರೆ, ನೀವು ದಿನ ದಿನ ನಾವು ಕೇಳ್ಕೊಂಡಂಥ ಒಂದು ಕೋರಿಕೆಗೆ ತೋರಿಸ್ತಾ ಇರೋ ಪ್ರೀತಿಗೆ ತುಂಬ ತುಂಬ ಧನ್ಯವಾದಗಳು. ಒಬ್ಬರು ಕಮೆಂಟ್ ಮಾಡಿದರು, ಅವರು ಪಾರಿ ಅಂತ ಹೇಳಿ. ಅವರು ಕಮೆಂಟ್ ಅಂತೂ ತುಂಬ ತುಂಬ ಇಷ್ಟ ಆಯಿತು. ಯಾಕೆಂದರೆ ಅವರು ಅವ್ರ ತಂದೆ ತಾಯಿ ಅವರು ಮೂರು ಜನ ಸೇರಿ ಮೂರು ಮರ ನೆಡ್ತೀವಿ ಅಂತ ಹೇಳಿದ್ದಾರೆ. ಅದು ಕೇಳಿ ತುಂಬ ಸಂತೋಷ ಆಯಿತು. ನಾವು ಮನೆಗೆ ಒಂದು ಮರ ಅಂದರೆ ಇವರು ಪ್ರತಿಯೊಬ್ಬ ಮನುಷ್ಯನೂ ಒಂದು ಮರ ಅಂತ ಹೇಳಿದ್ದಾರೆ. ಅದಂತೂ ನಿಜವಾಗ್ಲೂ ದೊಡ್ಡ ಮಾತು. ದಯವಿಟ್ಟು ಅವ್ರು ಹೇಗೆ ಮನೆಯವರೆಲ್ಲ ಸೇರಿ ನೆಟ್ಟಿ ಬೆಳೆಸ್ತೀವಿ ಅಂತ ಒಪ್ಕೊಂಡಿದ್ದಾರೋ ಅದೇ ರೀತಿ ಎಲ್ಲರೂ ಬೇರೆ ಯಾರಿಗೋಸ್ಕರನೂ ಅಲ್ಲ, ಅವ್ರಿಗವ್ರಿಗೋಸ್ಕರ ಈ ಮಾತನ್ನು ತುಂಬ ಒಂದು ಗಂಭೀರವಾಗಿ ತಗೊಂಡು ಮರಗಳನ್ನ ನೆಟ್ಟು ಬೆಳೆಸಬೇಕು ಅಂತ ಕೇಳ್ಕೊತೀನಿ. ಪಾರಿಯವರೇ, ತುಂಬ ಧನ್ಯವಾದಗಳು. ಸ್ನೇಹಿತರೆ, ಇದು ಇಲ್ಲಿಗೆ ನಿಲ್ಬಾರ್ದು. ದಯವಿಟ್ಟು ಯಾರೆಲ್ಲ ವಿಡಿಯೋನ ನೋಡ್ತಾ ಇದ್ದೀರಾ ಅವರು ಕೂಡ ನಿಮ್ಮ ಕೈಲಾದಷ್ಟು ಒಂದು ಮರನೋ ಎರಡು ಮರನೋ ನೆಟ್ಟಿ ಬೆಳೆಸೋಂಥ ಕೆಲಸ ಮಾಡಿ ಅಂತ ಕೇಳ್ಕೊತೀವಿ. ಹಾಗೆ ನಿಮ್ಮ ಹೆಸರನ್ನು ಹೇಳಿ ಅಂತ ನಾವು ಕೇಳ್ಕೊತೀವಿ. ನೀವು ಹೇಳೋದ್ರಿಂದ, ನಾವು ನಿಮ್ಮ ಹೆಸರನ್ನ ಈ ರೀತಿ ವಿಡಿಯೋದಲ್ಲಿ ಹೇಳೋದ್ರಿಂದ ಇನ್ನೊಂದಷ್ಟು ಜನಕ್ಕೆ ಅದು ಉತ್ತೇಜನ ಆಗ್ಬೋದು ಅನ್ನೋ ನಮ್ಮ ಆಶಯ. ಧನ್ಯವಾದಗಳು ಸ್ನೇಹಿತರೆ. ಹಾಗೆ ಇನ್ನೊಂದು ಮಾತು, ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ, ನಮ್ಮ ಸ್ಟೋರಿ ನಿಮಗೆ ಇಷ್ಟ ಆಗ್ತಾ ಇದೆಯೋ ಅಥವಾ ಏನಾದ್ರು ಸರಿಪಡಿಸ್ಕೋಬೇಕೋ, ಏನಾದ್ರು ನಿಮ್ಮ ಅಭಿಪ್ರಾಯ ಇದ್ದರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಿಮ್ಗೆ ಇಷ್ಟ ಆಗಿದ್ದ ವಿಡಿಯೋಗೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ, ಕಮೆಂಟ್ ಮಾಡಿ. ಹಾಗೆ ನಿಮ್ಗೆ ಇದರಲ್ಲಿ ಒಳ್ಳೇದಿದೆ ಅನಿಸಿದ್ರೆ ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಬಂಧು ಬಾಂಧವರಿಗೆ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಆಶೀರ್ವಾದ ನಮ್ಮ ಚಾನಲ್ ಮೇಲೆ ಹೀಗೆ ಇರಲಿ, ನಿಮ್ಮ ಸತೀಶ್ ಅಣ್ಣನ ಮೇಲೆ ಹೀಗೆ ಇರಲಿ ಅಂತ ಕೇಳ್ಕೊತೀನಿ.